ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ 5 ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ನಲ್ಲಿ ನಿಮಗೆ ಲಿಂಕ್ ಸಿಗುತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು. ಬರದ ಬರಗೆ ಉಪ್ಪು ಸವರಿದ ಸೂರ್ಯ, ಬೇಸಿಗೆಯ ಮೊದಲಲ್ಲೇ ಬೆವರಿದ ಭಾರತ, ಮುಂದೆ ಕಾದಿದೆ ಭಯಾನಕ ದಿನಗಳು, ಚುನಾವಣೆ ಮೇಲೂ ಕೆಂಪು ನೆರಳು. ಹಾಯ್ ಫ್ರೆಂಡ್ಸ್, Masthmagaa.comಗೆ ಸ್ವಾಗತ. ನಾನು Amar Prasad. ಬಿಸಿಲು ಬಿಸಿಲು ಬಿಸಿಲು. ಬೇಸಿಗೆಯ ಆರಂಭದಲ್ಲೇ ಭಾರತ ಬೆವರೋಕ್ ಶುರುವಾಗಿದೆ, ಬೇಯೋಕ್ ಶುರುವಾಗಿದೆ. ಒಂದು ಕಡೆ ಮಳೆ ಕೊರತೆ, ಮತ್ತೊಂದು ಕಡೆ ಕುಡಿಯುವ ನೀರಿನ ಸಮಸ್ಯೆ ಇದ್ರೆ, ಈ ನಡುವೆ ಸೂರ್ಯ ಕೂಡ ರೊಚ್ಚಿಗೆದ್ದು ಸಾಕಷ್ಟು ಸಮಸ್ಯೆಗೆ ಕಾರಣ ಆಗ್ತಾ ಇದ್ದಾನೆ. ಉತ್ತರ ದಕ್ಷಿಣ ಅನ್ನೋ ಭೇದ ಇಲ್ಲದೆ ದೇಶದ ಎಲ್ಲ ಭಾಗಗಳ ಮೇಲೂ ಕೆಂಡದಂಥ ಕಿರಣ ಸುರಿತಾ ಇದೆ. ಹಾಗಿದ್ರೆ ಯಾಕೆ ಹೀಗಾಯಿತು? ಈ ವರ್ಷ ಇಷ್ಟು ಬಿಸಿಲು ಯಾಕೆ? ಏನಿದು heat wave? Bengaluru garden city, cool city, ಒಂದು ಬ್ಯಾಲೆನ್ಸ್ ಅಟ್ಮಾಸ್ಫಿಯರ್ ಇರುತ್ತೆ ಅಂತ ಕರೆಸಿಕೊಳ್ಳೋ ಈ ಸಿಟಿಯಲ್ಲಿ ಈ ಪರಿ ಸುಡು ಬಿಸಿಲು ಜನರನ್ನ ಕಾಡ್ತಿರೋದು ಯಾಕೆ? ದೇಶದ ಬಿಸಿಲಿನ ಕುರಿತು ಹವಾಮಾನ ಇಲಾಖೆ ಕೊಟ್ಟಿರೋ ಮಾಹಿತಿ ಏನು? ಈ ಹೀಟ್ ವೇವ್ ಕ್ರೈಸಿಸ್ಗೆ ಅಸಲಿ ಕಾರಣವೇನು? ಚುನಾವಣೆ ಮೇಲೆ ಮನುಷ್ಯನ ಆರೋಗ್ಯದ ಮೇಲೆ ಏನು ಪರಿಣಾಮ ಬೀರ್ಬೋದು? ಇದೆಲ್ಲವನ್ನ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. ಸೂರ್ಯನ ಉರಿಗೆ ಬೆವರಿದ ಭಾರತ. ಸ್ನೇಹಿತರೆ, ಭಾರತದಲ್ಲಿ ಬೇಸಿಗೆ ಶುರುವಾಗೋದು ಸಾಮಾನ್ಯವಾಗಿ ಮಾರ್ಚ್ ತಿಂಗಳ ಆರಂಭದಲ್ಲಿ. ಆದರೆ ಈ ಸಲ ಫೆಬ್ರವರಿ ತಿಂಗಳ ಮೊದಲಾರ್ಧದಲ್ಲೇ ಬೇಸಿಗೆ ಸುಡೋಕ್ ಶುರುವಾಗಿತ್ತು. ಬರ್ತಾ ಬರ್ತಾ ಜಾಸ್ತಿ ಆಗೋ ನಿರೀಕ್ಷೆ ಇತ್ತಾದರೂ ಕೂಡ ಈ ಪರಿ ಏರಿಕೆಯ ನಿರೀಕ್ಷೆ ಯಾರು ಇಟ್ಕೊಂಡಿರಲಿಲ್ಲ. ಅಷ್ಟರ ಮಟ್ಟಿಗೆ ಬಿಸಿ ಶುರುವಾಗಿದೆ. ಏಪ್ರಿಲ್ ತಿಂಗಳ ಆರಂಭದಲ್ಲೇ ಮೇ ತಿಂಗಳನ್ನ ನೆನಪಿಸೋ ರೀತಿ ಬಿಸಿಲು ಬೀಳ್ತಾ ಇದೆ. ಕಳೆದ 5-6 ವರ್ಷಗಳ ದಾಖಲೆಗಳನ್ನ ಈ ಸಲದ ಬಿಸಿಲು ಸೈಡಿಗೆ ಸರಿಸ್ತಾ ಇದೆ. ಮುಂದೆ ಕಾದಿದೆ ಎಂದ ಹವಾಮಾನ ಇಲಾಖೆ. ದೇಶದ ತಾಪಮಾನ ಕುರಿತಂತೆ ದೇಶದ ಹವಾಮಾನ ಇಲಾಖೆ ಕೂಡ ಭಾರಿ ಎಚ್ಚರಿಕೆಯನ್ನು ಕೊಟ್ಟಿದೆ. ಮುಂದಿನ ದಿನಗಳಲ್ಲಿ ದೇಶದಲ್ಲಿ ಹೀಟ್ ವೇವ್ ದೊಡ್ಡ ಮಟ್ಟದಲ್ಲಿ ಸುಡುತ್ತೆ ಅಂತ ಹೇಳಿದೆ. ಜಮ್ಮು ಕಾಶ್ಮೀರದಂತಹ ವಾಯುವ್ಯ ಭಾರತದ ಕೆಲ ಭಾಗಗಳು ಮತ್ತು ಈಶಾನ್ಯ ಭಾರತದ ಕೆಲ ಭಾಗಗಳನ್ನು ಬಿಟ್ಟರೆ ಈ ವರ್ಷದ ಏಪ್ರಿಲ್ ಮತ್ತು ಜೂನ್ ತಿಂಗಳ ನಡುವೆ ದೇಶದ ಬಹುತೇಕ ಭಾಗಗಳಲ್ಲಿ ತಾಪಮಾನ ನಾರ್ಮಲ್ಗಿಂತ ಜಾಸ್ತಿ ಇರುತ್ತೆ ಅಂತ ಹವಾಮಾನ ಇಲಾಖೆ ಹೇಳಿದೆ.
ಈ ಪಟ್ಟಿಯಲ್ಲಿ ಗುಜರಾತ್, ಮಹಾರಾಷ್ಟ್ರದ ಮಧ್ಯಭಾಗ, ಉತ್ತರ ಕರ್ನಾಟಕದಂಥ ಒಂದಷ್ಟು ಪ್ರದೇಶಗಳಲ್ಲಿ ತೀವ್ರ ಶಾಖ ಇರುತ್ತೆ. ಹಾಗೆ ರಾಜಸ್ಥಾನ, ಮಧ್ಯಪ್ರದೇಶ, ಛತ್ತೀಸ್ಗಢದ ಉತ್ತರ ಭಾಗ, ಒಡಿಶಾ ಮತ್ತು ಆಂಧ್ರ ಪ್ರದೇಶಗಳಲ್ಲೂ heatwave ಸಾಕಷ್ಟು ಸಮಸ್ಯೆ ಕೊಡುತ್ತೆ. ಪತ್ರಿಕಾ ಪ್ರಕಟಣೆಯಲ್ಲಿ ಈ ಮುಂಚೆ ಏಪ್ರಿಲ್ನಿಂದ ಜೂನ್ ತಿಂಗಳಲ್ಲಿ 4ರಿಂದ 8 ದಿನಗಳು ಮಾತ್ರ heatwave ಇರ್ತಾ ಇತ್ತು. ಆದರೆ ಈಗ ಅದು ದಿಢೀರಾಗಿ 10ರಿಂದ 20 ದಿನಕ್ಕೆ ಜಾಸ್ತಿ ಆಗ್ತಾ ಇದೆ ಅಂತ ಹವಾಮಾನ ಇಲಾಖೆ ಶಾಕಿಂಗ್ ಮಾಹಿತಿಯನ್ನು ಕೊಟ್ಟಿದೆ. ಕೂಲ್ ಸಿಟಿಯಲ್ಲೂ ಕೆಂಡದಂತ ಕಿರಣ. ಬೆಂಗಳೂರಲ್ಲಿ heatwave ಎಲ್ಲ ದಾಖಲೆಗಳನ್ನು ಬ್ರೇಕ್ ಮಾಡ್ತಾ ಇದೆ. ಏಪ್ರಿಲ್ ಆರಂಭದಲ್ಲೇ ಬೆಂಗಳೂರಲ್ಲಿ 37.2 ಡಿಗ್ರಿ ಸೆಲ್ಸಿಯಸ್ ತಾಪಮಾನ ದಾಖಲಾಗಿದೆ. ಇದು ಕಳೆದ 3 ವರ್ಷಗಳಲ್ಲೇ ಬೆಂಗಳೂರಲ್ಲಿ ದಾಖಲಾದ ಗರಿಷ್ಠ ತಾಪಮಾನ. ಈ ಮೂಲಕ ಒಂದು ಕಡೆ ನೀರಿನ ಸಮಸ್ಯೆ ಬೆಂಗಳೂರನ್ನ ತುಂಬ ಕಾಡ್ತಾ ಇದ್ರೆ, ಮತ್ತೊಂದು ಕಡೆ ಈ heatwave ಕೂಡ ಜನರನ್ನ ಶೇಕ್ ಮಾಡ್ತಾ ಇದೆ. ಬೆಂಗಳೂರಿನ ನೀರಿನ ವಿಚಾರ ಕೂಡ ಸಣ್ಣದಲ್ಲ. ಯಾವ ಮಟ್ಟಿಗೆ ಸುದ್ದಿ ಮಾಡ್ತಾ ಇದೆ ಅಂದರೆ, ಅಮೆರಿಕದ ಪ್ರತಿಷ್ಠಿತ New York times that software cannot solve, ಅಂದರೆ ಸಾಫ್ಟ್ವೇರ್ ಬಗೆಹರಿಸಲಾಗದ ಸಮಸ್ಯೆ ಅಂತ ಬೆಂಗಳೂರಿನ ನೀರಿನ ಸಮಸ್ಯೆ ಬಗ್ಗೆ ವರದಿ ಮಾಡೋ ಮಟ್ಟಿಗೆ ಸಮಸ್ಯೆ ಬಿಗಡಾಯಿಸಿದೆ. ಈಗ heatwave ಅದರ ಮೇಲೆ ಒಂಥರ ಗಾಯದ ಮೇಲೆ ಬರೆ ಹಾಕದಂಗೆ ಕಾಟ ಕೊಡ್ತಾ ಇದೆ. 90% ಭಾರತ ಡೇಂಜರ್ ಝೋನ್ನಲ್ಲಿ. ಸ್ನೇಹಿತರೆ, ಕೇಂದ್ರ ಭೂವಿಜ್ಞಾನ ಸಚಿವಾಲಯ 2020ರಲ್ಲಿ ಕೊಟ್ಟ ವರದಿ ಪ್ರಕಾರ ಭಾರತ 1950ರಿಂದಲೂ ಈ ಸಮಸ್ಯೆಯನ್ನು ಗಂಭೀರವಾಗಿ ಫೇಸ್ ಮಾಡ್ತಾ ಇದೆ. 1950ರಿಂದ ಪ್ರತಿ ದಶಕಕ್ಕೆ 0.15 ಡಿಗ್ರಿ ಸೆಲ್ಸಿಯಸ್ ತಾಪಮಾನ ಆವರೇಜ್ ಆಗಿ ಹೆಚ್ಚಾಗ್ತಾ ಇದೆ. 1951ರಿಂದ 2015ರ ಅವಧಿಯಲ್ಲಿ ದಶಕದಿಂದ ದಶಕಕ್ಕೆ ಹೀಟ್ ಡೇ 7 ದಿನ, ಹೀಟ್ ನೈಟ್ 3 ದಿನ ಹೆಚ್ಚಾಗ್ತಾ ಇದೆ. ಪ್ರಸ್ತುತ 23 ರಾಜ್ಯಗಳು, ಅದರಲ್ಲೂ ಮುಖ್ಯವಾಗಿ ಬಯಲು ಮತ್ತು ಕರಾವಳಿ ಪ್ರದೇಶಗಳು ತೀವ್ರ ಶಾಖಕ್ಕೆ ಗುರಿಯಾಗ್ತಾ ಇವೆ. ಹಾಗಂತ ಇನ್ನುಳಿದ ರಾಜ್ಯಗಳು ಸುರಕ್ಷಿತ ಇಲ್ಲ. ಅವುಗಳ ತಾಪಮಾನ 45 ಡಿಗ್ರಿ ಮೀರಿಲ್ಲ ನಿಜ. ಆದರೆ ಹಿಂದಿನ ವರ್ಷಗಳಿಗೆ ಹೋಲಿಸ್ಕೊಂಡ್ರೆ ಈ ಪ್ರದೇಶಗಳಲ್ಲಿ ಈಗ ತಾಪಮಾನ ವೇಗವಾಗಿ ಹೆಚ್ಚಳ ಆಗ್ತಾ ಇದೆ. ಆತಂಕದ ವಿಚಾರ ಅಂದರೆ ಭಾರತದ 90% ಭೂಭಾಗ ಅಪಾಯದ ವಲಯದಲ್ಲಿದೆ ಅಂತ ಇತ್ತೀಚೆಗಷ್ಟೇ ಒಂದು ಸರ್ವೆ ಮಾಹಿತಿಯನ್ನು ಕೊಟ್ಟಿತ್ತು. ಸ್ನೇಹಿತರಲ್ಲಿ, heatwave ಅಂದರೆ ಟೆಂಪರೇಚರ್ ಸ್ಟೇಷನ್ನಲ್ಲಿ ತಾಪಮಾನ ಗರಿಷ್ಠ 40 ಡಿಗ್ರಿ ಸೆಲ್ಸಿಯಸ್ ಅಥವಾ ಅದಕ್ಕಿಂತ ಹೆಚ್ಚು ಇದ್ರೆ ಬಯಲು ಪ್ರದೇಶಗಳಲ್ಲಿ heatwave ಅಂತ ಕನ್ಸಿಡರ್ ಮಾಡಲಾಗುತ್ತೆ. ಗುಡ್ಡಗಾಡು ಪ್ರದೇಶಗಳಲ್ಲಿ 30ಕ್ಕಿಂತ ಹೆಚ್ಚು ಡಿಗ್ರಿ ಸೆಲ್ಸಿಯಸ್ ಇದ್ದರೆ ಅದನ್ನು heatwave ಅಂತ ಕನ್ಸಿಡರ್ ಮಾಡಲಾಗುತ್ತೆ. ಆದರೆ ಭಾರತದಲ್ಲಿ ಸರಾಸರಿ 27 ಡಿಗ್ರಿ ಸೆಲ್ಸಿಯಸ್ ತಾಪಮಾನ ಇದೆ. ಆದರೆ ಇದು ಹೀಗೆ ಇಲ್ಲ. ಕೆಲವೊಂದು ಪ್ರದೇಶಗಳಲ್ಲಿ 50ರ ಸಮೀಪಕ್ಕೂ ಹೋಗ್ತಾ ಇದೆ, ಸುಡ್ತಾ ಇದೆ. ಬಿಹಾರದಲ್ಲಿ 2024ರ ಏಪ್ರಿಲ್ 5ನೇ ತಾರೀಕು 42.2 ಡಿಗ್ರಿ ಸೆಲ್ಸಿಯಸ್ ತಾಪಮಾನ ದಾಖಲಾಗಿದೆ. ಒಡಿಶಾದಲ್ಲಿ 42 ಡಿಗ್ರಿ ಸೆಲ್ಸಿಯಸ್ ದಾಖಲಾಗಿದೆ. 2023ರಲ್ಲಿ IMD report ಪ್ರಕಾರ ಭಾರತ 1901ರ ನಂತರ 2023ರಲ್ಲೇ ಎರಡನೇ ಬಾರಿ ಅತಿ ಹೆಚ್ಚು ಹೀಟ್ ವೇವನ್ನು ದಾಖಲು ಮಾಡಿತ್ತು, ಕಂಡಿತ್ತು. ಅಷ್ಟರ ಮಟ್ಟಿಗೆ ತಾಪಮಾನ ಏರಿಕೆಯಾಗ್ತಾ ಇದೆ. ಕಾರಣ ಏನು ಸ್ನೇಹಿತರೆ? ಜಗತ್ತಲ್ಲಿ ಉತ್ತಮ ಹವಾಗುಣ ಹೊಂದಿರೋ ದೇಶಗಳು ಅಂತ ಬಂದಾಗ ಭಾರತವೂ ಬರ್ತಾ ಇತ್ತು. ಯುರೋಪಿನ ರೀತಿ ತೀರಾ ಚಳಿ ಇಲ್ಲ, ಹಿಮಗಡ್ಡೆಗಳು ಉದುರ್ತಾ ಇರಲಿಲ್ಲ, ಅಥವಾ ಗಲ್ಫ್ ಥರ ಸುಡುವ ಬಿಸಿಲು ಇರ್ತಾ ಇರಲಿಲ್ಲ. ನಮ್ಮದು ಸಮಶೀತೋಷ್ಣ ಹವಾಗುಣ ಅಂತ ಕರೆಸ್ಕೊಳ್ತಾ ಇದ್ವಿ. ಆದರೆ ಇತ್ತೀಚಿನ ದಿನಗಳಲ್ಲಿ ಭಾರತ ಕೂಡ ಈ ಸುಸ್ಥಿತಿಯಿಂದ ದುಸ್ಥಿತಿಗೆ ಹೋಗ್ತಾ ಇದೆ.
ಬೇಸಿಗೆ ಟೈಮ್ನಲ್ಲಿ ಅತಿಯಾದ ಬೇಸಿಗೆ, ಚಳಿಗಾಲಕ್ಕೆ ವಿಪರೀತ ಚಳಿ, ಮಳೆಗಾಲಕ್ಕೆ ಇದ್ದಕ್ಕಿದ್ದ ಹಾಗೆ ವಿಪರೀತ ಮಳೆ, ಆಮೇಲೆ ಮಳೆನೇ ಇಲ್ಲ. ಈ ರೀತಿಯ ಏರುಪೇರಿನ ವಾತಾವರಣ ನಾವು ನೋಡ್ತಾ ಇದ್ದೀವಿ. ಅದಕ್ಕೆ ಕಾರಣ ಜಾಗತಿಕ ತಾಪಮಾನ ಏರಿಕೆ. ಭಾರತದ ಮೇಲೂ ಇದು ಪರಿಣಾಮ ಬೀರ್ತಾ ಇದೆ. ಕಾಡಿನ ನಾಶ, ಬತ್ತುತ್ತಾ ಇರೋ ನದಿಗಳು, ಅಂತರ್ಜಲದ ಮೇಲೆ ಅತಿಯಾದ ಅತ್ಯಾಚಾರ, ಇದೆಲ್ಲವೂ ಕೂಡ ಸೂರ್ಯಕೋಪಕ್ಕೆ ಕಾರಣ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಆರೋಗ್ಯ ಸಮಸ್ಯೆ. ಬಿಸಿಲಿನ ತಾಪ ಮನುಷ್ಯನ ಆರೋಗ್ಯದ ಮೇಲೂ ತೀವ್ರ ಪರಿಣಾಮ ಬೀರುತ್ತೆ. ಬೇಸಿಗೆಯಲ್ಲಿ ಉಷ್ಣಾಂಶ ಏರಿಕೆಯಾಗಿ ಬ್ಯಾಕ್ಟೀರಿಯಾ ಸೋಂಕು ಹೆಚ್ಚಾಗುವ ಸಾಧ್ಯತೆ ಇರುತ್ತೆ. ಇದರಿಂದ ಹೊಟ್ಟೆ ಸಂಬಂಧಿ ಕಾಯಿಲೆಗಳು ಹಾಗೂ ಜ್ವರ ಬರೋ ಸಾಧ್ಯತೆ ಇರುತ್ತೆ. ತಲೆಸುತ್ತು, ವಾಂತಿ, ವಾಕರಿಕೆ, ಮೂರ್ಛೆ ಹೋಗೋದು, ಉಸಿರಾಟದಲ್ಲಿ ವ್ಯತ್ಯಯ, ಈ ರೀತಿ ನಾನಾ ಸಮಸ್ಯೆಗಳಾಗ್ಬೋದು. ಜೊತೆಗೆ ತುಂಬಾ ವಯೋವೃದ್ಧರಿದ್ರೆ, ಹೃದಯ ಸಂಬಂಧಿ ಕಾಯಿಲೆಗಳಿಂದ ಬಳಲ್ತಾ ಇರೋರಿದ್ರೆ ಅವರಿಗೆ ಈ heatwave ಇನ್ನಷ್ಟು ಗಂಡಾಂತರಕಾರಿಯಾಗಿ ಪರಿಣಮಿಸಬಹುದು. ನೈಟ್ ಹೀಟು ಡೇಂಜರ್. ಹಗಲಲ್ಲಿ ದಿನವಿಡೀ ಬಿಸಿಲು ಕಾದ ದೇಹಕ್ಕೆ ರಾತ್ರಿ ಟೈಮ್ನಲ್ಲಿ ತಂಪು ಆಗ್ಬೇಕು ಆ್ಯಕ್ಚುಲಿ. ಆದರೆ ರಾತ್ರಿಯೂ ಈಗ ಬಿಸಿಗಾಳಿ ಬೀಸ್ತಿರೋದ್ರಿಂದ ದೇಹಕ್ಕೆ ಕೂಲ್ ಆಗ್ತಾ ಇಲ್ಲ. ಇದರಿಂದ ಸರಿಯಾಗಿ ನಿದ್ರೆ ಬರದೇ ಇರೋದು, ಹೃದಯ ಸಂಬಂಧಿ ಸಮಸ್ಯೆಗಳು, ಮಾನಸಿಕ ಸಮಸ್ಯೆಗಳು ಕಾಡ್ಬೋದು ಅಂತ ತಜ್ಞರು ಎಚ್ಚರಿಕೆ ಕೊಡ್ತಾ ಇದ್ದಾರೆ. ಆರ್ಥಿಕತೆಗೂ ಪೆಟ್ಟು. ಅತಿಯಾದ ಹೀಟ್ ವೇವ್ನಿಂದ ವಿದ್ಯುತ್ ಬಳಕೆ ಕೂಡ ವಿಪರೀತ ಹೆಚ್ಚಾಗ್ತಾ ಇದೆ. ಫ್ಯಾನ್, ಎಸಿ, ಕೂಲರ್ ಜಾಸ್ತಿ ರನ್ ಆಗ್ತಾ ಇವೆ. ಹಾಗೆ ಆಹಾರ ಉತ್ಪಾದನೆ ಮೇಲೂ ಕೆಟ್ಟ ಪರಿಣಾಮ ಬೀರ್ತಾ ಇದೆ. ಸೂರ್ಯನ ಮಿತಿ ಮೀರಿದ ಶಾಖಕ್ಕೆ ಬೆಳೆಗಳು ಒಣಗ್ತಾ ಇವೆ. ಭತ್ತ, ಗೋಧಿ, ಇತರೆ ಹಣ್ಣು ತರಕಾರಿಗಳ ಉತ್ಪಾದನೆಯಲ್ಲೂ ತೀವ್ರ ಕುಂಠಿತ ಆಗೋ ಆತಂಕ ಇದೆ. ಮತದಾನದ ಮೇಲೂ ಕೆಂಪು ನೆರಳು. ಬಿಸಿಲಿಗೆ ಹೆದರಿ ದೊಡ್ಡ ಪ್ರಮಾಣದ ಜನ ವೋಟ್ ಹಾಕೋಕೆ ಬರಲ್ವೇನೋ ಅನ್ನೋ ಆತಂಕ ಇದೆ. ಈ ಬಗ್ಗೆ ಹವಾಮಾನ ಇಲಾಖೆಯೊಂದಿಗೆ ಚುನಾವಣಾ ಆಯೋಗ ಮೀಟಿಂಗ್ ಕೂಡ ಮಾಡಿದೆ. ಅವರ ಸಲಹೆಯನ್ನು ಕೇಳಿಕೊಂಡೆ ಎಲೆಕ್ಷನ್ ಕಮಿಷನ್ ಆದಷ್ಟು ದೀರ್ಘವಾಗಿ ಡೇಟ್ ಫೈನಲೈಸ್ ಮಾಡಿತ್ತಂತೆ. ಕಳೆದ ಸಲ ಕೂಡ ವಿಪರೀತ ಬಿಸಿಲಿರೋ ರಾಜ್ಯಗಳಲ್ಲಿ ಹೆಚ್ಚಿನ ವೋಟಿಂಗ್ ಆಗಿರಲಿಲ್ಲ. ಬಿಹಾರ 57%, ಉತ್ತರ ಪ್ರದೇಶ ಬರೀ 59%, ದಿಲ್ಲಿ 60%, ಮಹಾರಾಷ್ಟ್ರ 61%, ತೆಲಂಗಾಣ 63%, ಗುಜರಾತ್ 64%, ರಾಜಸ್ಥಾನ 66%, ಜಾರ್ಖಂಡ್ 66%, ಕರ್ನಾಟಕ 69% ವೋಟಿಂಗ್ ಆಗಿತ್ತು. ಮತದಾನ ಕಮ್ಮಿ ಆಗೋಕೆ ಕಾರಣಗಳನ್ನು ಹುಡುಕಿದಾಗ ಆ ಬಿಸಿಲಲ್ಲಿ ಯಾರ್ರೀ ಹೋಗ್ತಾರೆ ಇವ್ರಿಗೆ ವೋಟ್ ಹಾಕಕ್ಕೆ ಅನ್ನೋ ಒಪಿನಿಯನ್ ಜನರು ಕೆಲವರು ವ್ಯಕ್ತಪಡಿಸಿದರು.